ಹಾಯ್ ಫ್ರೆಂಡ್ಸ್, ನೋಡಿ ವರಮಹಾಲಕ್ಷ್ಮಿಗೆ ಸೀರೆ ಯಾವ ರೀತಿ ಉಡ್ಸೋದು ಅಂತ ನೋಡೋಣ. ಹೊಸ್ದಾಗಿ ಉಡ್ಸೋರು ಆರಾಮಾಗಿ ಈಸಿಯಾಗಿ ಉಡಿಸ್ಬೋದು. ನೋಡಿ ಸೀರೆ ಅರ್ಧಕ್ಕೆ ಈ ಥರ ಮಡ್ಚ್ಕೊಳ್ಬೇಕು. ನೋಡಿ ಈ ಥರ ಫ್ರಿಲ್ಸ್ ಇಟ್ಕೊಳ್ಬೇಕು. ನೋಡಿ ಈ ಥರ ಸ್ವಲ್ಪ ದೊಡ್ಡ ಸೈಜಲ್ಲೇ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಫ್ರಿಲ್ಸು. ನೋಡಿ ಇಟ್ಕೊಳಕ್ಕಾಗಲ್ಲ ಅಂದಾಗ ಸ್ವಲ್ಪ ಈ ಥರ ಒಂದು ಆ ಕಡೆ ಈ ಕಡೆ ಒಂದು ಬಟ್ಟೆ ಕ್ಲಿಪ್ ಬರುತ್ತಲ್ವ, ಅದು ಹಾಕ್ಕೊಳ್ಬೇಕು. ಒಟ್ಟಿಗೆ ಇಟ್ಕೊಂಡು ಈ ಥರ ಫ್ರಿಲ್ಸ್ ತೆಗಿಯೋಕ್ಕಾಗಲ್ಲ. ನೋಡಿ ಈ ಥರ ಕ್ಲಿಪ್ ಹಾಕ್ಕೊಂಡು ನೋಡಿ ಈ ಥರ ನೆರಿಗೆ ಥರ ಮಾಡ್ಕೊಳ್ಬೇಕು. ನೋಡಿ ಒಂದು ಸ್ವಲ್ಪ ಮಾಡಿ ಸ್ವಲ್ಪ ಬಿಡಬೇಕು. ನೋಡಿ ಇಷ್ಟು ಮಾಡಿಕೊಂಡ್ರೆ ಸಾಕು. ಮತ್ತು ನೋಡಿ ಈಗ ಸೆರ್ಗದು ಇಲ್ಲೇನು ಜಾಸ್ತಿ ಫ್ರಿಲ್ಸ್ ಬರಲ್ಲ, ಅರ್ಧಕ್ಕೆ ಮಡ್ಚಿರೋದ್ರಿಂದ. ನೋಡಿ ಮೂರು ಲೇಯರ್ಗೆ ಸರೋಗುತ್ತೆ. ಸೀರೆ ಫುಲ್ಲು ಓಪನ್ ಇದ್ದರೆ ತುಂಬ ಫ್ರಿಲ್ಸ್ ಬರುತ್ತೆ. ನೋಡಿ ಈ ಥರ ನೀಟಾಗಿ ಮಾಡಿಕೊಂಡು ಒಂದು ಪಿನ್ ಹಾಕ್ಕೊಳ್ಬೇಕು. ಒಂದು ಗುಂಡು ಪಿನ್ ಏನಾದರೂ ಹಾಕ್ಕೊಳ್ಳಿ. ನೋಡಿ ಈ ಥರ ಸಮ ಮಾಡಿಕೊಂಡು ಒಂದೆರಡು ಹತ್ರ ಈ ಥರ ಗುಂಡು ಪಿನ್ ಥರ ಹಾಕ್ಕೊಂಡ್ರೆ ನೀಟಾಗಿ ಸೆರಗು ಕೂರಿಸ್ಬೋದು. ನೀಟಾಗಿ ಸಮ ಮಾಡಿಕೊಂಡು ಒಂದೆರಡು ಹತ್ರ ಮೂರು ಹತ್ರ ಹಾಕ್ಕೊಳ್ಳಿ. ನೋಡಿ ನೀಟಾಗಿ ಬರುತ್ತೆ. ಹೊಸ್ದಾಗಿ ಉಡ್ಸೋರು ಅಷ್ಟೇ ಈಸಿಯಾಗೆ ಉಡ್ಸ್ಬೋದು, ಏನು ಕಷ್ಟ ಏನಲ್ಲ. ಸ್ವಲ್ಪ ನಿಧಾನಕ್ಕೆ ನೋಡಿ ಮಾಡಿದ್ರೆ ಮಾಡ್ಬೋದು. ನೋಡಿ ಈ ಥರ ಗುಂಡು ಪಿನ್ ಹಾಕ್ಕೊಳ್ಬೇಕು. ನೋಡಿ ಸೀರೆ ಸ್ವಲ್ಪ ಇನ್ನೂ ಉದ್ದ ಇದ್ದರೆ ಇನ್ನೊಂದೆರಡು ಫ್ರಿಲ್ಸ್ ಈ ಥರ ಇಟ್ಕೊಳ್ಬೇಕು, ಆಗ ಚೆನ್ನಾಗಿ ಬರುತ್ತೆ ನೆರಿಗೆ ಇಟ್ಟಾಗ. ನೋಡಿ ಈಗ ಆ ಥರನೇ ಕ್ಲಿಪ್ ಹಾಕಿ ಇಟ್ಕೊಳ್ಬೇಕು, ಎಲ್ಲೂ ಜಾರಲ್ಲ, ನೀಟಾಗಿರುತ್ತೆ. ನೋಡಿ ನಾನು ಇಲ್ಲೊಂದು ಸ್ವಲ್ಪ ಬಾಯಿ ಅಗಲ ಇರೋ ಥರ ಒಂದು ಬಿಂದಿಗೆ ತೊಗೊಂಡಿದ್ದೀನಿ. ನೋಡಿ ಅದ್ರ ಮೇಲಕ್ಕೆ ಕರೆಕ್ಟಾಗಿ ಆಗುವಂಥ ಒಂದು ತಟ್ಟೆ ಮತ್ತು ಒಂದು ಚಿಕ್ಕದೊಂದು ಚೆಂಬು ಥರ. ನೋಡಿ ಈಗ ಸ್ಟ್ಯಾಂಡೇ ಬೇಕಾಗಿಲ್ಲ, ಅದೇ ಸ್ಟ್ಯಾಂಡಲ್ಲಿ ಯಾವ ಥರ ಉಡಿಸ್ತೀವೋ ಅದೇ ಥರನೇ ಉಡಿಸ್ಬೋದು. ಸ್ಟ್ಯಾಂಡ್ ಇಲ್ದವರೆಲ್ಲ ಆರಾಮ್ಸೆ ಈ ಥರ ಮಾಡ್ಕೊಳ್ಬೋದು. ನೋಡಿ ಆ ಕ್ಲಿಪ್ಪೆಲ್ಲ ತೆಗೆದು ನೆರಿಗೆ ಎಲ್ಲ ಒಳಗಡೆ ಹಾಕಿ ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಒಳಗಡೆ ಸೇರಿಸ್ಕೊಳ್ಬೇಕು. ನೋಡಿ, ಒಳಗಡೆ ಸೇರಿಸ್ಕೊಂಡ ನಂತರ ನೀಟಾಗಿ ಈ ಥರ ನೆರಿಗೆನ ನೀಟಾಗಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಏನು ಕಷ್ಟ ಏನು ಅನಿಸಲ್ಲ. ನೋಡಿ, ಒಂದೇ ಸಮಕ್ಕೆ ನೆರಿಗೆ ಎಲ್ಲ ಈ ಥರ ನೀಟಾಗಿ ಕೂರಿಸ್ಬೇಕು. ನಮ್ಗೆ ಉದ್ದ ಎಷ್ಟು ಬೇಕೋ ನೋಡ್ಕೊಳ್ಬೇಕು. ನೋಡಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಲೇಟ್ ಆಗುತ್ತೆ ನೋಡಿ, ನಿಧಾನಕ್ಕೆ ಮಾಡಿದ್ರೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಅದ್ರ ಮೇಲೆ ಒಂದು ತಟ್ಟೆ ಇಟ್ಕೊಂಡು ನೋಡಿ ಇಲ್ಲ ಒಂದು ಚಂಬಿಟ್ಟಿದ್ದೀನಿ. ಚಂಬಲ್ಲಿ ಏನಾದರೂ ಸ್ವಲ್ಪ ಅಕ್ಕಿ ಏನಾದರೂ ಹಾಕಬೇಕು, ಸ್ವಲ್ಪ ಭಾರ ಇರಬೇಕು. ನೋಡಿ, ಇದು ಚೊಂಬು ಕವರ್ ಆಗೋದಕ್ಕೆ ನಾನು ಇಲ್ಲೊಂದು ಬ್ಲೌಸ್ ಪೀಸು ಹಾಕ್ತಾಯಿದ್ದೀನಿ. ಬ್ಲೌಸ್ ಪೀಸ್ ಇಲ್ಲಾಂದ್ರೆ ನಡೆಯುತ್ತೆ, ಹಾಕಿದ್ರೆ ನೀಟಾಗಿ ಕಾಣುತ್ತೆ, ಚೊಂಬೇನು ಕಾಣಲ್ಲ. ನೋಡಿ, ಈಗ ನಾವು ಯಾವ ಥರ ನಾವು ಸೆರಗು ಹಾಕ್ಕೊಳ್ತೀವಿ ಎಡಗಡೆಯಿಂದ ಅದೇ ಥರನೇ ಇಲ್ಲೂ ಹಾಕಬೇಕು. ನೋಡಿ, ಹಾಕಿ ನೀಟಾಗಿ ಇದು ಮಾಡಿಕೊಂಡು ಅಲ್ಲಿ ಒಂದು ಗುಂಡು ಪಿನ್ನು ಹಾಕ್ಕೊಳ್ಬೇಕು. ನೀಟಾಗಿ ಕುತ್ಕೊಳ್ಳುತ್ತೆ. ಫ್ರಿಲ್ಸ್ ಕರೆಕ್ಟಾಗಿ ನೋಡಿಕೊಂಡು ಸರಿ ಮಾಡಿಕೊಂಡು ಈ ಥರ ಒಂದು ಪಿನ್ನು ಗುಂಡು ಪಿನ್ ಹಾಕ್ಕೊಳ್ಳಿ, ಈಸಿ ಆಗುತ್ತೆ. ನೋಡಿ, ಅದೇ ಸೆರಗು ಮೇಲಿಂದ ಈ ಥರ ತೆಗೆದು ರೈಟ್ ಸೈಡ್ಗೆ ಈ ಥರ ಹಾಕ್ಕೊಳ್ಬೇಕು. ನೋಡಿ, ಇಲ್ಲೊಂದು ಪಿನ್ ಹಾಕ್ಕೊಳ್ಬೇಕು. ಗುಂಡು ಪಿನ್ ಹಾಕಿದ್ರೆ ಸಾಕು, ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ರೇಷ್ಮೆ ಸೀರೆ ಇರೋದ್ರಿಂದ ಸ್ವಲ್ಪ ಬೇಗ ಹಾಕೋಕ್ಕಾಗಲ್ಲ ಪಿನ್ನು, ನಿಧಾನಕ್ಕೆ ನೋಡಿ ಹಾಕ್ಕೊಳ್ಬೇಕು. ನೋಡಿ, ಈಗ ಸೊಂಟಕ್ಕೆ ಒಂದು ಡಾಬು ಈ ಥರ ಹಾಕಿದ್ರೆ ತುಂಬ ಅಲಂಕಾರ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಕೂರಿಸಿದಾಗ ಒಡವೆಗಳೆಲ್ಲ ಹಾಕಿ ಹೂವು ಎಲ್ಲ ಹಾಕಿ ಡೆಕೋರೇಷನ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಸೊಂಟಕ್ಕೆ ಡಾಬು ಹಾಕಿರೋದ್ರಿಂದ ಮತ್ತು ಒಂದು ಈ ಥರ ಒಂದು ಹಾರ ಹಾಕಿ ಸ್ಟೆಪ್ ಒಂದು ಎರಡು ಸ್ಟೆಪ್ ಅಷ್ಟು ಹಾರ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಯಾರು ಬೇಕಾದರೂ ಸುಲಭವಾಗಿ ಸೀರೆ ಉಡಿಸ್ಬೋದು. ಟ್ರೈ ಮಾಡಿ ನೋಡಿ. Thank you friends.